ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೆ ಸರ್ಕಾರ ಹಣದಲ್ಲಿ ಅಧ್ಯಯನಕ್ಕೆ ಹೊರಟಿರುವುದಾಗಿ ಕೇಳಿ ಬರುತ್ತಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಅಂತ ಕಾಗವಾಡ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಶನಿವಾರ ಶೆಡ್ಬಾಳ್ ಪಟ್ಟಣದ ಕಲ್ಯಾಣದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಮಂಜೂರಾದ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಕಂ ಬಾಂದಾರ ನಿರ್ಮಾಣ ಕಾಮಗಾರಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕುಂಭಮೇಳಕ್ಕೆ ವೈಯಕ್ತಿಕವಾಗಿ ತಮ್ಮ ಇಚ್ಛೆ ಅನುಸಾರ ಹೋಗಿ ಬರುತ್ತಿದ್ದಾರೆ. ಆದರೆ ನಾವು ಸರ್ಕಾರದಿಂದ ಶಾಸಕರು ಕುಂಭಮೇಳಕ್ಕೆ ಹೋಗ್ತಿರುವುದಾಗಿ ಕೆಲ ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ಇದು ಶುದ್ಧ ಸುಳ್ಳು, ಇದು ವಿರೋಧ ಪಕ್ಷದ ಆರೋಪ, ಇದರಲ್ಲಿ ಹುರುಳು ಇಲ್ಲ ಅಂತ ಹೇಳಿದರು. ಬಸವೇಶ್ವರ ಯಾತ ನೀರಾವರಿ ಯೋಜನೆಗೆ ಮುನ್ನೂರ ಕೋಟಿ ಹಣ ಬಿಡುಗಡೆ ಮಾಡುವಂತೆ ಮನವಿ ಮಾಡಲಾಗಿದ್ದು, ಅದಕ್ಕೆ ಒಪ್ಪಿಗೆ ನೀಡಲಾಗಿದೆ. ಈಗಾಗಲೇ ಒಂದು ಮೋಟಾರನ್ನು ಪ್ರಾಯೋಗಿಕವಾಗಿ ಚಾಲನೆ ನೀಡಿ ನೀರು ಹರಿಸಲಾಗಿದೆ. ಬರುವ ಜೂನ್ನಲ್ಲಿ ಎಲ್ಲ ಐದು ಮೋಟಾರ್ಗಳನ್ನು ಪ್ರಾರಂಭಿಸಿ ಆ ಭಾಗದ ಸುಮಾರು ಇಪ್ಪತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಒದಗಿಸಿ ರೈತರಿಗೆ ಅನುಕೂಲ ಮಾಡಲಾಗುವುದು. ಅದರಂತೆ ಇದೇ ಬರುವ ಫೆಬ್ರವರಿ ಇಪ್ಪತ್ತೆರಡು ಶನಿವಾರ ನೂರ ಅರವತ್ತು ಕೋಟಿ ವೆಚ್ಚದಲ್ಲಿ ಮತಕ್ಷೇತ್ರದ ಹದಿಮೂರು ಕೆರೆ ತುಂಬುವ ಯೋಜನೆಗೆ ನಾನು ಹಾಗೂ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರು ಕೂಡಿಕೊಂಡು.
ಈಗ ನಿನ್ನೆ ಟಿವಿಯಲ್ಲಿ ನನಗೊಂದು ಸುದ್ದಿ ನೋಡಿದ್ದೀನಿ ನಾನು, ಮಹಾಕುಂಭಕ್ಕೆ ಎಲ್ಲ ಎಮ್ ಎಲ್ ಎಗಳು ಎಲ್ಲ ಕಮಿಟಿ ಮೆಂಬರ್ಸು ಹೊಂಟಿದ್ದಾರೆ ಅಂತೇಳಿ ಒಂದು ಸುದ್ದಿ ಬಂದಿದ್ದು. ಅದು ಸತ್ಯಕ್ಕೆ ದೂರವಾದದ್ದು. ಯಾವುದೇ ನನ್ನ ಗಮನಕ್ಕನಕ ಏನೂ ಇಲ್ಲ, ನಾನು ಅನಕ ಹೊಂಟಿಲ್ಲ. ಯಾರ್ಯಾರು ಎಮ್ ಎಲ್ ಎಗಳು ಮತ್ತು ಮೊನ್ನೆ ಡಿ ಕೆ ಶಿವಕುಮಾರ್ ಹೋಗಿ ಬಂದ್ರು, ಅವ್ರ ಕುಟುಂಬ ಸಕಟ್ ಹೋಗಿ ಬಂದ್ರು, ಅವ್ರೇನು ಸರ್ಕಾರಿ ಇದರಲ್ಲಿ ಹೋಗಿ ಬಂದ್ರ ಇಲ್ಲ, ಅವ್ರು ಯಾರ್ಯಾರೋ ತಮ್ಮ ಭಕ್ತಿ ಭಾವನೆಗಳಿಂದ ತಾವು ಸ್ವಂತವಾಗಿ ಹೊಂಟಿದ್ದಾರೆ. ಅದರ ಸರ್ಕಾರದ ವತಿಯಿಂದ ಯಾವ ಎಮ್ ಎಲ್ ಎನೂ ಒಬ್ಬ ಎಮ್ ಎಲ್ ಎನೂ ಕುಂಭಮೇಳಕ್ಕೆ ಹೋಗ್ತಾ ಇಲ್ಲ. ಇದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾನು ಅನ್ಕ ಹೋಗ್ತಾ ಇಲ್ಲ. ಏನೋ ನನ್ನ ಹೆಸರು ಅಲ್ಲಿ ಬಂದಿದೆ ಅಂತೇಳಿ ಯಾರು ನನಗೆ ಫೋನ್ ಮಾಡಿ ಹೇಳಿದ್ರು. ಆದ್ರೆ ಇದು ಏನೋ ಒಂದು ಫೇಕ್ ಇದೆ, ಇದು ಇದು ಸುಳ್ಳಿದೆ. ಅದಕ್ಕಾಗಿ ಇದನ್ನೆಲ್ಲ ತಾವು ಗಮನಕ್ಕೆ ತೆಗೆದುಕೋಬೇಕು. ಎರಡನೇದು, ಬಸವೇಶ್ವರ ಯಾತ್ರೆ ನೀರಾವರಿಗೆ ಈಗಾಗಲೇ ನನಗೆ ಮುನ್ನೂರು ರೂಪಾಯಿ ಮುನ್ನೂರು ಕೋಟಿ ಕೊಡಿ ಅಂತೇಳಿ ಕೇಳಿದಾಗ ಸರ್ಕಾರ ಅದಕ್ಕೆ ಸಮ್ಮತಿ ಕೊಟ್ಟಿದ್ದರು. ಈಗ ಮೊನ್ನೆ ಒಂದು ಮೋಟ್ರ್ ಕುಂಡಿಸಿ ಪ್ರಾರಂಭ ಮಾಡಿದೀವಿ, ಮೊನ್ನೆ ಸಹಿತ ಎರಡನೇ ಮೋಟ್ರ್ ಸಹಿತ ಪ್ರಾರಂಭ ಮಾಡಿದೀವಿ. ಇನ್ನು ಮೂರನೇದು ನಾಲ್ಕನೇದು ಬಹಳ ಒಂದು ಎರಡು ಮೂರು ತಿಂಗಳಲ್ಲಿ ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಜೂನ್ಕ ಇಡೀ ಅವರಿಗೆ ಎಲ್ಲ ಇಪ್ಪತ್ತೇಳು ಸಾವಿರ ಹೆಕ್ಟರ್ಗೆ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹೀಗೆ ಜೊತೆ ಜೊತೆಗೆ ಮತ್ತು ಹದಿಮೂರು ಕೆರೆಗಳನ್ನ ತುಂಬುವಂಥ ಯೋಜನೆಗೂ ಸರ್ಕಾರ ಅನುಮತಿ ಕೊಟ್ಟಿದೆ, ಅವರಿಗೆ ವರ್ಕ್ ಆರ್ಡರ್ ಕೊಟ್ಟಿದೆ. ನಾಳೆ ಇಪ್ಪತ್ತೆರಡನೇ ತಾರೀಕು ಶನಿವಾರ ದಿವಸ ಗುಂಡೇವಾಡಿಯಲ್ಲಿ ಎಲ್ಲ ಹಳ್ಳಿಯ ಜನರನ್ನು ಕರೆಸಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರಾರಂಭೋತ್ಸವ ಗುದ್ಲಿ ಪೂಜೆಯನ್ನು ನಾನು ನಾನು ಮತ್ತು ಲಕ್ಷ್ಮಣ ಸವದಿಯವರು ಕೂಡಿ ಮಾಡ್ತಾ ಇದ್ದೀವಿ. ಪಾರ್ಥನಹಳ್ಳಿಯಲ್ಲಿ ಎರಡು, ಗುಂಡೇವಾಡಿಯಲ್ಲಿ ಎರಡು, ಬ್ಯಾಡರಟ್ಟಿ, ಬಳಿಗೇರಿ, ಮಲಬಾದು, ಬೇವನೂರು, ಅನಂತಪುರದಲ್ಲಿ ಎರಡು, ಹಿಂಗೆ ಟೋಟಲಿ ಹದಿಮೂರು ಮಾಡ್ತಾ ಇದ್ದೀವಿ. ಎರಡನೇದು ಈಗ ಇಪ್ಪತ್ನಾಲ್ಕು ಕೋಟಿ ಕಾಗವಾಡದಿಂದ ಅಲ್ಲಿ ಲಿಫ್ಟ್ ಮಾಡಿ ಅದು ಕಾಗವಾಡ್, ಸೇಡ್ಬಾಳ್, ಲೋಕೂರ್ ಮತ್ತು ಮನ್ಸೂಳಿ ಇಂಥಲ್ಲೆಲ್ಲ ಕೆರೆ ತುಂಬುದು, ಕೆಂಪವಾಡ ಇಂಥಲ್ಲಿ ಸುದ ಆರು ಕೆರೆಗಳಲ್ಲಿ ಅಲ್ಲಿಂದ ಆರು ಕೆರೆಗಳು ತುಂಬುವಂಥದ್ದು. ಈಗ ನಾಳೆ ನಾಲ್ಕನೇ ತಾರೀಕು ನಾಲ್ಕು ಮಾರ್ಚ್ಗೆ ಅಲ್ಲಿ ಟೆಂಡರ್ ಕೊನೆಯ ದಿನ ಐತಿ. ಆ ಟೆಂಡರ್ ಯಾರ ಕಡೆದ್ರೆ ಒಬ್ಬರ ಕಡೆದ ಯಾರು ಹಾಕ್ತಾರೋ ನೋಡೋಣ, ಹಾಕಿಸಿ ಅದನ್ನು ಸಹಿತ ತುರ್ತವಾಗಿ ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಗುಂಡೆವಾಡಿ, ಪಾರ್ಥನಹಳ್ಳಿ, ಅನಂತಪುರ, ಬ್ಯಾಡ್ರಹಳ್ಳಿ, ಬಳ್ಳಿಗೆರೆ, ಮಾಲಬಾದ್, ಬೇವನೂರು ಗ್ರಾಮಗಳ ಕೆರೆ ತುಂಬುವ ಯೋಜನೆಗೆ ಚಾಲನೆ ನೀಡಲಾಗುವುದು ಮತ್ತು ಮತ್ತು ಇಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಕಾಗವಾಡ, ಕೆಂಪವಾಡ, ಲೋಕೂರ್, ಮಂಗಸೋಳಿ, ಶೇಡ್ಬಾಳ್ ಗ್ರಾಮಗಳ ಆರು ಕೆರೆ ತುಂಬುವ ಯೋಜನೆ ಟೆಂಡರ್ ಕರೆಯಲಾಗಿದೆ. ಅದನ್ನು ಕೂಡ ಸದ್ಯದಲ್ಲೇ ಚಾಲನೆ ನೀಡಲಾಗುವುದು ಅಂತ ಹೇಳಿದರು.
ಈಗ ನಮ್ದು ಹೋಗುದಿಲ್ಲ ಎಲ್ಲಿ ತಕ ಅದ ಆ ಮನುಷ್ಯ ಬರೋದು ಅಲ್ಲಿ ತಕ.
ಏ ಅಲ್ಲಿಂದ ಸರ್, ಇವ್ರ ಪೂಜೆದ ಇಟ್ಟವಲ್ಲ ಸರ್, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ,
ಅದಕ್ಕೆ ಸ್ವಲ್ಪ ಒಂದು ಮೂರು ಫುಟ್ ಮುಂದೆ ಸರ್ ಅಷ್ಟೇ.
ಆಚೆ ಕಡೆ ದಾಟಿ ಹೋದಂದ್ರ ನೀರ ಬ್ರಿಡ್ಜ್ ದಾಟಿ ಬರ್ರಿ.
ಇಲ್ಲ ಸರ್, ಈಗ ಈ ಕಡೆ ಪ್ರೊಟೆಕ್ಷನ್ ವಾಲ್ ಮಾಡ್ತೀವಿ ಸರ್ ನಾವು. ಆ, ರೇ- ಇದು ಪ್ರೊಟೆಕ್ಷನ್ ವಾಲು ಎಲ್ಲ ಸರ್.
ಏ ಗುತ್ತಿಗೆದಾರ ಕರಣ್ ಮೋಪ್ರೆ.
ಬಿಡ್ತಿದ್ದೆ ಎಷ್ಟೈತಿ ಮ್ಯಾಗ?
ನಾ ನಾಲ್ಕು ನಾಲ್ಕು ಮೀಟ್ರ್ ಐತೆ ಸರ್. ಫೋರ್ ಪಾಯಿಂಟ್ ಸಿಕ್ಸ್ ಅಂದ್ರೆ ಹನ್ನೆರಡು ಹನ್ನೆರಡು ಫೂಟ್ ಬರುತ್ತೆ.
ಹನ್ನೆರಡು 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 ಅದು ಗಾಡಿ ಅದು ಹೋತವಲ್ಲ,
ಹಾಂ, ಟ್ರ್ಯಾಕ್ಟರ್ ಹೋಗುವಂಗ ಅದಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಐತೆ.
ಯಾವ್ದು ಕುಮಾರಣ್ಣ? ಗುತ್ತಿಗೆದಾರ ಕರಣ್ ಮೋಪ್ರೆ ಅಂತ ಬೇರೆ.
ಅದು ಅದನ್ನ ವ್ಯವಸ್ಥಿತ ಮಾಡ್ರಿ.
ಹಾಂ, ಮಾಡ್ತೀವಿ ಸರ್. ಮತ್ತು ವಿತ್ ಎಲ್ಲ ಹಿಂಗೆಲ್ಲ ಪ್ರೊಟೆಕ್ಷನ್ ವಾಲ್ ಬರ್ತದೆ ಸರ್, ಹತ್ತು ಮೀಟ್ರ್.
ಓಕೆ ಓಕೆ, ಚೆನ್ನಾಗಿ ಮಾಡಿ ಜಲ್ದಿ.
ಕರಣ್ ಮೋಪ್ರೆ. ಮೋಪ್ರಿ.
ಎಷ್ಟು ಟೈಮ್ ಎಲ್ಲಿ ಎಷ್ಟು ಐತಿ?
ಆರು ತಿಂಗಳಿಗೆ ಸರ್, ಇಲ್ಲಿಂದ ಆರು ತಿಂಗಳು.
ಕರಣ್ ಮೋಪಗಾರ.